ನಮಸ್ಕಾರ ವೀಕ್ಷಕರೇ, ಕೊನೆಯದಾಗಿ ಯಾವ ಕ್ಷಣಕ್ಕಾಗಿ ವೇಟ್ ಮಾಡ್ತಾ ಇದ್ರಿ? ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಬರುತ್ತೆ ಅಂತ, ಇಂದು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾ ಇದ್ರಿ. ಕೊನೆಯದಾಗಿ ನಿಮಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭ ಕೂಡ ಆಗಿದೆ. ಈಗ ಸುಮಾರು 2ರಿಂದ 5% ಫಲಾನುಭವಿಗಳಿಗೆ ಟೆಸ್ಟಿಂಗ್ ಕೂಡ ಮಾಡಲಾಗಿದೆ. ಸೊ ಯಾಕಂದ್ರೆ ಈಗಾಗಲೇ ನಿಮಗೆ 16ನೇ ಕಂತಿನ ಹಣ ಡಿಲೇ ಆಗಿತ್ತು, ಬಹಳಷ್ಟು ದಿನ ಆಯಿತು. ಸೊ ಹೀಗಾಗಿ ನಿಮಗೆ ಜಮಾ ಮಾಡಲಿಕ್ಕೆ ಆಗಿದ್ದಿಲ್ಲ. ಸೊ ಹೀಗಾಗಿ ಸರಿಯಾಗಿ ಹಣ ಜಮಾ ಆಗತ್ತೋ ಅಥವಾ ಇಲ್ವೋ ಅನ್ನುವಂಥದ್ದನ್ನ ಡೌಟ್ಸ್ನಿಂದ ಈ ಒಂದು ಹಣವನ್ನ ಟೆಸ್ಟ್ ಮಾಡಲಾಗಿದೆ. ಸೊ ಹಾಗಾದ್ರೆ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ವಿವರಣೆಯನ್ನ ನಾನು ಕೊಡ್ತಾ ಹೋಗ್ತೀನಿ. ಜೊತೆಗೆ ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಅಂದ್ರೆ ಸುಮಾರು 17 ಜಿಲ್ಲೆಗಳಿಗಾದರೂ ಹಣ ಬರ್ತಕ್ಕಂಥದ್ದು. ಸೊ ಹಾಗಾದ್ರೆ ಈ ಒಂದು 17 ಜಿಲ್ಲೆಗಳನ್ನ ನೀವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗತ್ತೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಡೆಫಿನೆಟ್ಲಿ ನಿಮ್ಮ ಖಾತೆಗೂ ಕೂಡ 100% ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿರುವಂಥದ್ದು. ಸೊ ಹೀಗಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಬಹಳಷ್ಟು ದಿನ ಆಯಿತು, ಈಗಾಗಲೇ ನಿಮಗೆ 16ನೇ ಕಂತಿನ ಹಣ ಬರ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರಿ. ಅದೇ ರೀತಿಯಾಗಿ ಬಹಳ ದಿನ ಆಯ್ತಂತ ಹೇಳ್ಬಿಟ್ಟು ಇಲ್ಲಿ ಏನ್ ಮಾಡ್ತಾ ಇದ್ರೆ ಈ ಗವರ್ನರ್ಸ್ ಅವರು ಈ ಒಂದು ಹಣದಲ್ಲಿ ಏನಾದರೂ ತಾಂತ್ರಿಕ ದೋಷ ಆದ್ರೆ, ನಿಮಗೆ ಬಿಡುಗಡೆ ಮಾಡುವಂತಹ ಕ್ಷಣದಲ್ಲಿ ಏನಾದರೂ ತಾಂತ್ರಿಕ ದೋಷ ಆದ್ರೆ ಅದನ್ನ ಸರಿಪಡಿಸ್ಲಿಕ್ಕೆ ಈ ಗವರ್ನರ್ಸ್ ಅವರು ಇರ್ತಾರೆ. ಸೊ ಹೀಗಾಗಿ ಅದನ್ನ ಟೆಸ್ಟ್ ಮಾಡಿದ್ರಂತೆ. ಈಗ ನೋಡಿ, ಹಣ ನಿಮಗೆ ಜಮಾ ಆಗ್ಲಿಕ್ಕೆ ಬಹಳ ದಿನ ಆಗಿರುವಂತಹ ಕಾರಣಕ್ಕಾಗಿ ಸರಿಯಾಗಿ ಹಣ ಹೋಗುತ್ತೋ ಅಥವಾ ಇಲ್ವೋ, ಏನಾದರೂ ತಾಂತ್ರಿಕ ದೋಷ ಆಗತ್ತಾ ಅನ್ನುವಂತಹ ಮಾಹಿತಿಗಾಗಿ ಚೆಕ್ ಮಾಡೋದಕ್ಕೋಸ್ಕರ ಸುಮಾರು 2ರಿಂದ 5% ಫಲಾನುಭವಿಗಳಿಗೆ ಹಣ ಜಮಾ ಮಾಡಿದಾರಂತೆ. ಸೊ ಇನ್ನು ನಿಮಗೆಲ್ಲರಿಗೂ ಕೂಡ ಜಮಾ ಮಾಡಲಿಕ್ಕೆ ಸ್ಪೀಡಾಗಿ ಏನಾಗೋದಿಲ್ಲ, ಆದರೆ ಹಂತ ಹಂತವಾಗಿನೇ ಹಣ ಜಮಾ ಮಾಡ್ತಾರಂತ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಸ್ಪೀಡಾಗಿ ಅಂದರೆ ಇದೇನು ಮೊದಲಿಂದಾನೂ ಕೂಡ ಸ್ಪೀಡಾಗಿ ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಎಲ್ಲರಿಗೂ ಕೂಡ ಜಮಾ ಮಾಡಿ ಕ್ಲಿಯರ್ ಅಂತೂ ಮಾಡೇ ಇಲ್ಲ. ಸೊ ಹೀಗಾದ ಕಾರಣಕ್ಕಾಗಿ ನಾವು ಮೊದಲು ಹೇಗೆ ಜಮಾ ಮಾಡ್ತಾ ಇದ್ರು ನೋಡಿ, ಅದೇ ರೀತಿ ಈಗೂ ಕೂಡ ಜಮಾ ಮಾಡ್ತಾರೆ. ಸೊ ಎಲ್ಲರೂ ಕೂಡ ಸಹಕರಿಸ್ಬೇಕಷ್ಟೇ, ಮತ್ತೇನಿಲ್ಲ. ಈಗ ಸದ್ಯದಲ್ಲಿ ನಿಮಗೆ Gruha laxmi yojaneಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನೂ ಅಪ್ಡೇಟ್ ಕೂಡ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಈಗಾಗಲೇ ನಿಮಗೆ ಗೊತ್ತಿರುವಂತಹ ವಿಷಯ, ಆಕ್ಸಿಡೆಂಟ್ ಆಗಿ ಈಗಾಗಲೇ ಬೆಡ್ ರೆಸ್ಟ್ ಕೂಡ ತೆಗೆದುಕೊಳ್ತಾ ಇದ್ದಾರೆ. ಒಂದು ತಿಂಗಳು ವರೆಗೂ ಕೂಡ ಅವ್ರು ಎಲ್ಲಿ ಕೂಡ ವಿಸಿಟ್ ಕೊಡುವ ಹಾಗಿಲ್ಲ. ಸೊ ಹೀಗಾಗಿ ಕಾರಣಕ್ಕಾಗಿ ಅದ್ರ ಬಗ್ಗೆ ಏನು ಅಪ್ಡೇಟ್ ಕೊಡುವಂತಹ ಸಾಧ್ಯತೆಗಳು ಆದಷ್ಟು ಕಡಿಮೆನೆ. ಸೊ ಚೇತರಿಸಿಕೊಂಡ ತಕ್ಷಣ ಏನು ಅಪ್ಡೇಟ್ ಕೊಡ್ತಾರೋ ಅದನ್ನ ನಾವು ನೋಡೋಣ ಮುಂದೆ. ಈಗ ಸದ್ಯಕ್ಕೆ ನಿಮಗೆ 16ನೇ ಕಂತಿನ ಬರಲ್ಲ ಅಂತ ಹೇಳ್ಬಿಟ್ಟು ಭಯದಲ್ಲಿದ್ರಿ. ಯಾಕಂದ್ರೆ ಈಗ ಆಕ್ಸಿಡೆಂಟ್ ಆಗಿದೆ, ಇನ್ನೇನು ನಮಗೆ ಹಣ ಜಮಾ ಮಾಡ್ತಾರಾ ಅಥವಾ ಇಲ್ವಾ, ಇನ್ನು ಒಂದು ತಿಂಗಳಾದ್ಮೇಲೆ ಮತ್ತೆ ಜಮಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರಾ, ಹೀಗೆ ಎಲ್ಲ ತಲೆಗಳು ಕ್ವಶನ್ಸ್ಗಳು ಉಂಟಾಗಿರ್ತವೆ. ಸೊ ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೊದಲನೇ ಡಿಬಿಟಿ ಟ್ರೆಜರಿಗೆ ಪುಷ್ ಮಾಡಿದ್ದೇವೆ ಅಂತ ಹೇಳಿದ್ರು. ಸೊ ಅಲ್ಲಿಂದ ನಿಮ್ಮ ಅಕೌಂಟ್ಸ್ಗಳಿಗೆ ಬರಲಿಕ್ಕೆ ಮಾತ್ರ ಒಂದೇ ಒಂದು ಸ್ಟೆಪ್ಪು. ಸೊ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಏನಾದರೂ ಹಣ ಸ್ಟಾಪ್ ಆಗಿಬಿಟ್ಟಿದ್ರೆ ಅಲ್ಲಿ ಅದನ್ನು ಹಣ ಬಿಡುಗಡೆ ಮಾಡಲಿಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬೇಕಾಗಿದ್ರು. ಸೊ ಅಲ್ಲಿಂದ ಏನು ಅಮೌಂಟ್ ಅವಾಗಲೇ ರಿಲೀಸ್ ಆಗಿರುವಂಥದ್ದು. ಸೊ ಹೀಗಾದ ಕಾರಣಕ್ಕಾಗಿ ಅವರ ಅವಶ್ಯಕತೆ ಏನಿಲ್ಲ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋ ಆಗಿಲ್ಲ. ಸೊ ಈಗ ಸದ್ಯಕ್ಕಂತೂ ನಿಮಗೆ ಒಂದು ಅಪ್ಡೇಟ್ ಮಾತ್ರ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರುವಂಥದ್ದು. ಸೊ ಯಾರ್ಯಾರು ಮಹಿಳೆಯರು ಕೈ ಸಾಲವನ್ನ ಮಾಡಿಸ್ಕೊಂಡಿದ್ದೀರಿ ನೋಡಿ, ಇದನ್ನ ಮಾತ್ರ ಒಂದು ಹೇಳಿದಿರುವಂಥದ್ದು ಮೊದಲೇ. ಯಾರ್ಯಾರು ಮಹಿಳೆಯರು ಈಗ ನೋಡಿ, ಈ ಒಂದು Gruha laxmi yojane ನಂಬಿಕೊಂಡು, ಅನ್ನಭಾಗ್ಯ ಯೋಜನೆಯಲ್ಲಿ ಬರ್ತಕ್ಕಂತಹ ಹಣವನ್ನ ನಂಬಿಕೊಂಡು ಕೈ ಸಾಲವನ್ನ ಏನಾದರೂ ನೀವು ಮಾಡಿದ್ದೆ ಆದ್ರೆ, ಅಂದ್ರೆ ಬೇರೆದವರ ಹತ್ರ ಹಣವನ್ನ ಇಸ್ಕೊಳ್ಳೋದು, ಅವರಿಗೆ Gruha laxmi yojane ಹಣ ಬಂದ ಮೇಲೆ ಕೊಡ್ತೇನೆ ಅಂತ ಹೇಳೋದು, ಸೊ ಈ ರೀತಿ ಏನಾದರೂ ನೀವು ಮಾಡ್ತಾ ಇದ್ರೆ, ಅದೇ ರೀತಿಯಾಗಿ EMI ಮುಖಾಂತರ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಿದ್ದೆ ಆದರೆ ನಿಮಗೆ Gruha laxmi yojane ಪ್ರತಿ ತಿಂಗಳು ಕೂಡ ಜಮಾ ಆಗತ್ತೆ, ನಾವು ತುಂಬಲಿಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು, ಸೊ ಅದು EMI 1800 ಅಥವಾ 1700 ಈ ರೀತಿ ಇರುತ್ತೆ, ಅದನ್ನೆಲ್ಲನೂ ಕೂಡ 2000 ರೂಪಾಯಿ ಒಳಗಾಗಿ ತುಂಬಲಿಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನಂಬಿಕೊಂಡು ನೀವೇನಾದರೂ EMI ಮುಖಾಂತರ ವಸ್ತುಗಳನ್ನು ಖರೀದಿ ಮಾಡಿದ್ದೆ ಆದರೆ ಇದನ್ನು ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಒಂದೊಂದು ಸಾರಿ Gruha laxmi yojane ಬೇಗನೆ ಬರುತ್ತೆ, ಒಂದೊಂದು ಸಾರಿ ಲೇಟಾಗಿ ಬರುತ್ತೆ. ಹೀಗಾದ ಕಾರಣಕ್ಕಾಗಿ ಇದ್ರ ಮೇಲೆ ಡಿಪೆಂಡ್ ಆಗಬೇಡಿ. ಬಹಳಷ್ಟು ಜನರು ಈ ರೀತಿ ಮಾಡಿಕೊಂಡು ಈ ರೀತಿ ಪೊಲೀಸ್ ಸ್ಟೇಷನ್ಗಳಲ್ಲಿ ಪ್ರಕರಣಗಳು ದಾಖಲಾಗಿದ್ದಾವೆ, ಮನೆಯಲ್ಲಿ ಜಗಳಾಟಗಳಾಗಿದ್ದಾವೆ. ಸೊ ಈ ರೀತಿ ಕಾರಣಕ್ಕಾಗಿ ಈ ರೀತಿ ಯಾರು ಕೂಡ ಮಾಡಬೇಡ ಅಂತ ಹೇಳ್ಬಿಟ್ಟು ಸರ್ಕಾರ ನಿಮಗೆ ಅಪ್ಡೇಟನ್ನು ತಿಳಿಸಿರುವಂಥದ್ದು. ಸೊ ಎಲ್ಲ ಮಹಿಳೆಯರು ಕೂಡ ಈ ರೀತಿ ಯಾರು ಕೂಡ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಇನ್ನೂ ನಿಮಗೆ ಆ ರೀತಿ ಬೇಕಾಗಿದ್ದೆ ಆದರೆ ವಸ್ತುಗಳು, ಮೊದಲು Gruha laxmi yojane, ಅನ್ನಭಾಗ್ಯ ಯೋಜನೆ ಹಣವನ್ನು ನಿಮ್ಮ ಹತ್ರ ಕೂಡಿಟ್ಕೊಳ್ಳಿ. ಸೊ ಅದನ್ನು ಸರಿಯಾದ ಪ್ರಮಾಣದಲ್ಲಿ ಗೋಳೆ ಮಾಡ್ಕೊಳ್ಳಿ, ಕೂಡಿ ಇಟ್ಕೊಳ್ಳಿ. ಸೊ ನಂತರ ಅದರ ಯಾವ್ದು ವಸ್ತು ಬೇಕು ನೋಡಿ, ಸೊ ಅದನ್ನು ನೀವು ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ಅದನ್ನು ಬಿಟ್ಟು ನೀವು ಮೊದಲೇ ತೆಗೆದುಕೊಂಡು ಅದನ್ನು ತುಂಬಲಿಕ್ಕೆ ಹೋಗ್ತೀನಿ ಅಂದರೆ ಹಣ ಒಂದೊಂದು ಸಾರಿ ಜಮಾ ಆಗ್ಬೋದು, ಒಂದೊಂದು ಸಾರಿ ಜಮಾ ಆಗದೇ ಇರ್ಬೋದು. ಹೀಗಾದ ಕಾರಣಕ್ಕಾಗಿ ಎಲ್ಲರೂ ಕೂಡ ಎಚ್ಚರಿಕೆಯಿಂದಿರಿ. ಸೊ ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ನಿಮಗೆ ಮಾಹಿತಿಯನ್ನು ತಿಳಿಸಿದೆ. ಸೊ ಇಷ್ಟಾದಮೇಲೆ ನಿಮಗೆ ಈ ಒಂದು 17 ಜಿಲ್ಲೆಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ ಈ ಒಂದು ಜಿಲ್ಲೆಗಳಿಗಾದರೂ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಡೆಫಿನೆಟ್ಲಿ ಹಣ ಜಮಾ ಆಗುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ನೋಡಿ, ಇಷ್ಟು ಅಪ್ಡೇಟ್ ಇತ್ತು, ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.